ಹಂಗಾರೆ ಅವರು ತಪ್ಪು ಮಾಡ್ತಾ ಇರ್ಬೋದು, ಅವರು ಬರ್ತಾ ಮಾಡ್ತಾರೆ
ಅಲ್ಲ ಆಗಲ್ಲ, ಈಗ ರೆಕ್ಟಿಫೈ ಆಗ್ತದೆ
ಆಯ್ತು, ಅದು ಕನ್ನಡ ನಿಮ್ ಕಾಲದಾಗ ಹೆಂಗಿತ್ತು, ಕನ್ನಡ
ಸರ್.
ಈಗ.
ಸಂಸ್ಕೃತಿ ಹೆಂಗಿತ್ತು ಅಂತ ಎಲ್ಲ ಗೊತ್ತಿದೆ ನನಗ.
ನೀವು ಅದಕ್ಕೆ
ಹಾ,
ಆಗಲ್ಲ ಅಲ್ಲ, ಈಗ
ಹೇಳ್ತೀರಾ?
ನೀವು ಅದನ್ನ ಹೇಳ್ಬೇಡಿ.
ರೆಕ್ಟಿಫೈ ಆಗಿದೆ ಅಲ್ಲ ಈಗ. What ನೀವು ರೇಸ್ ಮಾಡಿದ್ದು ಕರೆಕ್ಟ್.
ಏನ್ ಸ್ವಾಮಿ ಅಂತಂದ್ರೆ ಮೂರ್ ಮೂರು ವರ್ಷ ನೀವು ಪ್ರಶಸ್ತಿ ಕೊಡ್ಲಾರ್ದಾಗಿದ್ರಿ, ನಾವು ಕೊಟ್ಟಿದ್ದೀವಿ, ಅದನ್ನೆಲ್ಲ ಮಾತಾಡೋದು ಬೇಡ.
ಕನ್ನಡ ಕನ್ನಡ ಮತ್ತು
ಈಗಿದ್ರಟ್ಟ ಮಾತಾಡಿ.
ಒಂದು ಈ ಸರ್ಕಾರಕ್ಕೆ ಅಧಿಕಾರಿಗಳ ಮೇಲೆ ಲಂಗು ಲಗಾಮು ಎರಡೂ ಇಲ್ದಂತಾಗಿದೆ. ಈ ರೀತಿ ರಾಜ್ಯ ಸರ್ಕಾರ ಈ ರೀತಿ ಅವಿವೇಕತನದಿಂದ ಅಧಿಕಾರಿಗಳು ಈ ರೀತಿ ಆರ್ಡರ್
ಸಂಬಂಧ ಸಂಬಂಧಪಟ್ಟ ಸಚಿವರಿದ್ದಾರೆ, ಉತ್ತರ ಕೊಡ್ತಾರೆ.
ಇಲ್ಲ, ಮಾತಾಡೋದು ಬೇಡ ಅಂತ ನಾನು
ಮಾಡ್ತಾರೆ ಅಂತ ಹೇಳಿದ್ರೆ
ಆಮೇಲೆ ಅವ್ರು ಏನಾದ್ರೂ ಕೇಳ್ಕೊಳ್ಳಿ,
ಆಯ್ತು, ಸರ್ಕಾರ
ಇವತ್ತು ಕ- ಖಂಡಿತ ಇಲ್ಲ
ಉತ್ತರ ಕೊಡ್ತಾರೆ.
ಸ್ಟೇಟ್ಮೆಂಟ್
ಆನಂತರ
ಇಲ್ಲ
ಕೊಡ್ತದೆ,
ಆನಂತರ ಪ್ರಸ್ತಾಪ ಮಾಡಿ.
ಬಹಳ ಗಂಭೀರ
ಮಾನ್ಯ
ಸರ್ಕಾರ
ಗಂಭೀರವಾಗಿರ್ತಕ್ಕಂಥ
ಅಧ್ಯಕ್ಷರೇ,
ಕೊಡ್ತಾ ಅಲ್ಲ,
ವಿಚಾರ.
ಒಂದ್ ಸೆಕೆಂಡ್.
ಅಲ್ಲಲ್ಲ, ಆಮೇಲೆ
ಸರ್ಕಾರ ಕ್ಷಮೆ ಕೇಳಬೇಕು,
ಅಲ್ಲ ರೀ,
ಆಯ್ತು, ಸರ್ಕಾರ
ಉತ್ತರ ಕೊಡ್ಲಿ ಅವರು.
ವಿರೋಧ ಪಕ್ಷ
ಕೊಡ್ತದೆ.
ಸರ್ಕಾರ ಕ್ಷಮೆ ಕೇಳಬೇಕು,
ನಾಯಕರೇ,
ಸಂಬಂಧಪಟ್ಟ
ಸರ್ಕಾರ ಕ್ಷಮೆ ಕೇಳಬೇಕು,
ವಿರೋಧ ಪಕ್ಷ ನಾಯಕ, ಮಾನ್ಯ ಅಧ್ಯಕ್ಷರೇ,
ಸಚಿವರಿದ್ದಾರೆ, ಉತ್ತರ ಕೊಡ್ತಾರೆ. ಆಮೇಲೆ ನೀವು ಪ್ರಶ್ನೆ ಮತ್ತೆ ಉಪ ಪ್ರಶ್ನೆ ಕೇಳಿ.
ಸರ್ಕಾರ ಕ್ಷಮೆ ಕೇಳಬೇಕು. ಎಷ್ಟು ಆದೇಶ ಮಾಡ್ತಾರೆ, ಎಷ್ಟು ವಾಪಸ್ ತೆಗೆದುಕೊಳ್ತಾರೆ?
ಕ್ಷಮ ಹೇಳ ನಡಿ.
ಮಾನ್ಯ ಸಚಿವರು ಕ್ಷಮೆ ಕೇಳಬೇಕು.
ಆಯ್ತು ಆಯ್ತು ಆಯ್ತು, ಒಂದ್ ಸೆಕೆಂಡು ಸರ್, ನಾನು ಮಾತಾಡೋದು ಕಂಪ್ಲೀಟ್. ಮಾನ್ಯ ಅಧ್ಯಕ್ಷರೇ, ಇದರಲ್ಲಿ ಏನು ತಪ್ಪು ಆಗಿದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ ಮಾನ್ಯ ವಿರೋಧ ಪಕ್ಷ ನಾಯಕರು. ನಾನು ಹೇಳ್ತೀನಿ ಮಾನ್ಯ ಅಧ್ಯಕ್ಷರೇ, ನಾವು ಒಂದನೇ ತಾರೀಕು
ತಪ್ಪಾಗೈತಂತ ಒಪ್ಕೊಂಡ್ಬಿಟ್ರಿ ಮುಗಿದ್ ಹೋಗ್ತೈತಿ.
ಒಂದ್ ಸೆಕೆಂಡ್ ಸೆಕೆಂಡ್ ರೀ,
ಆಯ್ತು, ಸ್ಟೇಟ್ಮೆಂಟ್ ಕೊಡ್ಲಿ ಬೆಲ್ಲದ್,
ಯಾಕಂತ ಹೇಳ್ತೀರಿ ತಪ್ಪಾಗೈತಂತ ಹೇಳ್ಬಿಡ್ರಿ.
ಅಲ್ಲ ಮಾನ್ಯ, ಈಗ ಉತ್ತರ ಕೇಳಿ ತೃಪ್ತಿ ತೃಪ್ತಿ ಆಗಿಲ್ಲ ಅಂದ್ರೆ ಮತ್ತೆ ಕೇಳಿ ಹೇಳ್ತೀವಿ, ಇನ್ನೂ ಹತ್ತು ಸತಿ ಕೇಳಿ.
ಉತ್ತರ ಕೇಳೋದೇನೈತೆ ಅದ್ರಾಗ?
ಹಾ, ಅಲ್ಲ, ನೀವು
ಬೆಲ್ಲದ ಈಗ ಉತ್ತರ
ದೊಡ್ಡ ತಪ್ಪು
ಮಾತಾಡಕ
ಕೊಡ್ಲಿ,
ಮಾಡಿರಿ, ಅದನ್ನ ತಪ್ಪಾಗೈತಂತ
ಕೊಡ್ತೀರಿಲ್ಲ ನನಗ,
ಉತ್ತರ ಕೊಡುವ ಮುಂಚೆ ಹಾಗೆ
ಒಪ್ಕೊಂಡ್ಬಿಟ್ರೆ ಮುಗೀತು.
ಅಲ್ಲ ನೀವ್ ನಮ್ ನನಗೆ ಮಾತಾಡಕ್ ಕೊಡ್ತೀರಿಲ್ಲ.
ಮಾಡ್ತೀರಿ, ಉತ್ತರ ಕೊಡ್ಲಿ ಅಲ್ಲ.
ಎಲ್ಲ ಶಾಲೆಗಳ ನಾಡಗೀತೆಯನ್ನು ದೈನಂದಿನ ಚಟುವಟಿಕೆಗಳು ಆರಂಭವಾಗುವ ಮುನ್ನ ಹಾಗೂ ಸರ್ಕಾರದ ಇಲಾಖೆಗಳು ಹಾಗೂ ನಿಗಮ ಮಂಡಳಿ, ಪ್ರಾಧಿಕಾರ ಮುಂತ ಮುಂತಾದ ಅರೆ ಸರ್ಕಾರಿ ಸಂಸ್ಥೆಗಳ ಅಧಿಕೃತ ಕಾರ್ಯಕ್ರಮ ಏರ್ಪಡಿಸುವ ಸಮಾರಂಭದಲ್ಲಿ ಹಾಡುವುದು ಎಂದು ಒಂದು ಎರಡು ತಿಂಗಳ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಇದು ಆದೇಶ ಇತ್ತು. ಕೋರ್ಟಿನೊಳಗ, ಹೈಕೋರ್ಟ್ನೊಳಗ ಒಂದು ಕೇಸ್ ಹಾಕಿದ್ರು. ಕೇಳಿ ಸರ್, ಯಾಕೆ ಕೋರ್ಟ್ನೊಳಗೆ ಒಂದು ಕೇಸ್ ಹಾಕಿದ್ರು. ಯಾರು? ಕಿಕ್ಕೇರಿ ಕೃಷ್ಣಮೂರ್ತಿ ಅನ್ನೋರು ಒಂದು ಕೇಸ್, ನಾಡಗೀತೆಯನ್ನ ಈ ಸದ್ಯ ಮೈಸೂರದ ಅನಂತ ಸ್ವಾಮಿಯವರ ದಾಟಿ ಒಳಗ ನಾವಿವತ್ತು ನಾಡಗೀತೆಯನ್ನ ಆಡ್ತಾ ಇದ್ದೀವಿ. ಅದನ್ನೇ ಬೇಡ, ಅಶ್ವತ್ಥ ಸಿ ಅಶ್ವತ್ಥ ಅವರ ದಾಟಿ ಒಳಗ ಆಡಿ ಅಂತ ಕೋರ್ಟ್ನೊಳಗೆ ಒಂದು ಕೇಸ್ ಹಾಕಿದ್ರು ಮಾನ್ಯ ಅಧ್ಯಕ್ಷರೇ. ಆ ಕೋರ್ಟ್ನೊಳಗೆ ಕೇಸ್ ಹಾಕಿದ ಹೊತ್ತಿನೊಳಗ ಅಲ್ಲಿಯ ವಕೀಲರು ಎಲ್ಲ ಶಾಲೆಗಳು ಅಂದ್ರೆ ಏನು ಅಂತ ಕೇಳಿದರು. ಕೇಳಿದ್ದಕ್ಕೆ ಇವರು ಎಲ್ಲ ಶಾಲೆಗಳು ಅಂತ ಅದನ್ನ ಎಲ್ಲ ಅನುದಾನಿತ, ಅನುದಾನ ರಹಿತ ಅಂತ ಎಲ್ಲ ಮಾಡಿದ್ರು. ಆದ್ರೆ ಖಾಸಗಿ ಶಾಲೆ ಅಂತ ಹಾಕಿಲ್ಲ ಅವರ. ಸರ್ ಒಂದ್ ಸೆಕೆಂಡ್ ಸರ್, ಒಂದ್ ಸೆಕೆಂಡ್ ಸರ್, ಅದನ್ನೇ ಸರ್ ಈಗ ಅದನ್ನೇ ಅದನ್ನ ಓದ್ಕೊಂಬಿಟ್ರೆ ಗೊತ್ತಾಗ್ಬಿಡ್ತೈತೆ.
ಆಯ್ತು, ಉತ್ತರ ಕೊಡ್ಲಿ.
ನೀವು ಓದಿ ಸರ್, ನೀವು ಓದಿ ಒಂದ್ ಸೆಕೆಂಡ್. ಈಗ ಹಿಂದಿನ ಆದೇಶನೂ ಇದೆ, ಮುಂದಿನ ಆಸೆ ಆದೇಶನೂ ಇದ್ರೆ ಅದಕ್ಕೆ ನಿಮ್ಗೆ ಕ್ಲಾರಿಫಿಕೇಶನ್ ಮಾಡೋ ಸಲುವಾಗಿ ಮತ್ತೊಂದನ್ನು ಮಾಡ್ಕೇಸ್ ಕೊಟ್ಟಿದ್ದೀನಿ. ಈಗ ಅದನ್ನ ಕಳಿಸಿದ್ದೀನಿ ಅವ್ರ ಹತ್ರ. ಈಗ ಶಾಲೆಯಲ್ಲಿ ಸರ್ಕಾರದೊಳಗ ಕ್ಲಾರಿಫಿಕೇಶನ್, ಶಾಲೆ ಶಾಲೆಯಲ್ಲಿ ಏನು ಅಧಿಕೃತ ಲಿಸ್ಟ್ಗಳನ್ನು ಏನು ಪರ್ಮಿಷನ್ ಕೊಟ್ಟಂತ ಶಾಲೆಗಳನ್ನು ಸೇರಿ ಅಂತ ಇದೆ.
ಕ್ಲಾರಿ ವಿತ್ ಕ್ಲಾರಿಫಿಕೇಶನ್ ಕೊಟ್ಟು ಕಳ್ಸಿ.
ಅಂದ್ರೆ ಎಲ್ಲಾ ಶಾಲೆಗಳು ಬಂದ್ವಲ್ಲ
ಈಗ ನೀವು ರೆಕ್ಟಿಫೈ ಮಾಡಿದಿರಿ,
ಸ್ವಾಮಿ, ನಿಮ್ಗೆ ನಿಮ್ಮ ಇಲಾಖೆಯವರು ಬಹಳ ಚೆನ್ನಾಗಿ ಒಂದ್ ನಿಮಿಷ ಒಂದ್ ನಿಮಿಷ ಈ ರೀತಿ ಈ ರೀತಿ ಅವ್ರಿಗೆ ಮಿಸ್ಗೈಡ್ ಮಾಡಿ ಅವರು ಸದನನ ಮಿಸ್ಗೈಡ್ ಮಾಡಕ್ ನಾನು ಒಪ್ಕೊಳ್ಳಲ್ಲ.
ಸರ್, ಪೂರ ಕಂಪ್ಲೀಟ್ ಸರ್. ನನ್ನ ನನ್ನ ಅಲ್ಲ ಸರ್, ಸರ್ ಈಗ ನಾನು ಈಲ್ಡಾಗಿಲ್ಲ, ನಾನು ಮಾತಾಡಕ್ ಬಿಡಿ. ಸುರೇಶ್ ಕುಮಾರ್ ಸರ್, ನಾನು ಈಲ್ಡಾಗಿಲ್ಲ, ನನಗೆ ಮಾತಾಡಕ್ ಬಿಡಿ
ಅಲ್ಲಿರೋದು ಅನುದಾನಿತ ಅಂತ,
ಸರ್.
ಆಯ್ತು, ಅದು ಓಲ್ಡ್,
ನಾನು ನಾನು ಮಾತಾಡಕ್ಕಾದ್ರೆ
ಅನುದಾನಿತ ಅಂತ.
ಅದು ಓಲ್ಡ್. ಈಗ
ಬಿಡಿ.
ಎಲ್ಲಿದೆ ಅನುದಾನ ರಹಿತ?
ಹೊಸ ಆದೇಶ ಮಾಡಿದ್ದಾರೆ.
ಏ ನಾನ್ ನಾನು ಮಾತಾಡಕ್ ಬಿಡಿ.
ಎಲ್ಲಿದೆ ಅನುದಾನ ರಹಿತ?
ಒಂದ್ ನಿಮ್ ಒಂದ್ ನಿಮಿಷ
ನಾನ್ ನನಗೆ ಮಾತಾಡಕ್ ಬಿಟ್ರೆ ನಾ ಮಾತಾಡ್ತೀನಿ.
ಅಲ್ಲ, ನೀವು ಹೇಳ್ಬಿಟ್ರ ಓದ್ಕೊಂಬಿಡಿ ಅಂತ, ಓದ್ಕೊಂಬಿಡಿ ಅಂದ್ರಲ್ಲ,
ಯಾ ಸರ್, ನಾನು ಹೇಳಕತ್ತಿದ್ದು
ಓದ್ ಓದ್ತೀನಿ ಅದ್ರ ನಾನು.
ಓದ್ಬಿಟ್ಟೆ ಹೇಳ್ತಾ ಇರೋದು ನಾನು.
ನಾನು ಪುನಃ ಹೌದು, ನೀವು ಆಮೇಲೆ ಓದ್ಕೊಳ್ಳಿ, ನಾನು ಕಳಿಸ್ತೀನಿ ಕಾಪಿ, ನಾನು
ಅನುದಾನಿತ ಅಂತ ಇರೋದು.
ತಂಗಡಿಗೆ ಅವರೇ,
ಕಳಿಸ್ತೀನಿ ಸರ್, ನಿಮ್ಗೆ
ಕಾಪಿ
ತಂಗಡಿ ಅವರಿಗೆ
ಕಳಿಸ್ತೀನಿ
ಕಾಪಿ ಕೊಡಿ.
ನೀವು ನೀವು ಕೇಳಿರೋದನ್ನ ನಾನು ಓದ್ಬಿಡ್ತೀನಿ, ಆಮೇಲೆ ನೀವು ಹೇಳಿ ದಯವಿಟ್ಟು. ಒಂದೇ ನಿಮಿಷ, ಒಂದೇ ಸರ್, ಒಂದೇ.
ಅಲ್ಲ, ಅವ್ರದ್ದು ಓದ್ಲಿ. ಈಗ ನೀವು ಓಲ್ಡ್ ಅಲ್ಲ.
ಇಲ್ಲ ಇಲ್ಲ, ಅವರು ನಮ್ಮನ್ನು ಓದ್ಕೊಳ್ಳಿ ಅಂತ ಹೇಳಿದ್ರು.
ಸರ್. ವಿರೋಧ ಪಕ್ಷ ನಾಯಕರೇ, ಒಂದ್ ಸೆಕೆಂಡ್ ಕಂಪ್ಲೀಟ್
ಫಸ್ಟ್ ಏನಿದೆ ಅಂದ್ರೆ
ಅಲ್ಲ, ಇದು
ನಾನು ಮಾತಾಡಕ್ ಬಿಡಿ ಸರ್.
ಎಲ್ಲಾ ಶಾಲೆಗಳಲ್ಲಿ ಅಂತ ಇದೆ.
ಓಲ್ಡ್ ಅಲ್ವಾ? ಈಗ ರೆಕ್ಟಿಫೈ ಮಾಡಿ, ರೆಕ್ಟಿಫೈ ಮಾಡ್ದನ್ ಓದಿ ಬಿಡಿ.
ಸರ್, ನಾನು ಕಂಪ್ಲೀಟ್ ಮಾತಾಡಕ್ ಬಿಡಿ.
ರೆಕ್ಟಿಫೈ ಮಾಡಿದಾರಲ್ಲ.
ಹಂಗಾರೆ ಅವರು ತಪ್ಪು ಮಾಡ್ತಾ ಇರ್ಬೋದು, ಅವರು
ಅಲ್ಲ ಅಲ್ಲ, ಆಗಲ್ಲ, ಈಗ
ಆಯ್ತು, ಅದು
ಇದು ಮಾಡ್ತಾ ಮಾಡ್ತಾ ಇರೋದು
ರೆಕ್ಟಿಫೈ ಆದದ್ದು
ಕನ್ನಡ ನಿಮ್ ಕಾಲದಾಗ ಹೆಂಗಿತ್ತು, ಕನ್ನಡ ಸಂಸ್ಕೃತಿ ಹೆಂಗಿತ್ತು ಅಂತ ಎಲ್ಲ ಗೊತ್ತಿದೆ ನನಗ.
ಈಗ
ನೀವು ಅದಕ್ಕೆ
ಹಾ,
ಆಗಲ್ಲ ಅಲ್ಲ, ಈಗ
ಹೇಳ್ತೀರಾ?
ನೀವು ಅದನ್ನ ಹೇಳ್ಬೇಡಿ.
ರೆಕ್ಟಿಫೈ ಆಗಿದೆ ಅಲ್ಲ. ಈಗ ವಾಟ್ ನೀವು ರೇಸ್ ಮಾಡಿದ್ದು ಕರೆಕ್ಟ್.
ಏನ್ ಸ್ವಾಮಿ ಅಂತಂದ್ರೆ ಮೂರ್ ಮೂರು ವರ್ಷ ನೀವು ಪ್ರಶಸ್ತಿ ಕೊಡ್ಲಾರ್ದಾಗಿದ್ರಿ, ನಾವು ಕೊಟ್ಟಿದ್ದೀವಿ, ಅದನ್ನೆಲ್ಲ ಮಾತಾಡೋದು ಬೇಡ. ಈಗಿನ ನಟ ಮಾತಾಡಿ.
ಕನ್ನಡ ಕನ್ನಡ ಮತ್ತು ಸಂಸ್ಕೃತಿ ಸಚಿವರೇ,
ಮೂರು ವರ್ಷ ಕೊಟ್ಟಿಲ್ಲ ಸ್ವಾಮಿ
ಇವತ್ತು ಬಗ್ಗೆ ಮಾತಾಡ್ರಿ ಸ್ವಾಮಿ.
ಸಚಿವರೇ,
ನೀವು ಪ್ರಶಸ್ತಿಗಳನ್ನ, ಅದನ್ನೆಲ್ಲ ನಾನೆಲ್ಲ ಹೇಳೋದ್ ಬೇಡ.
ಕನ್ನ
ಈಗ ಆಗಿದೆ,
ಅಧಿಕಾರಿಗಳು ಮಾಡಿರೋ ಮನ್ ಅದ್ರ ಬಗ್ಗೆ ಮಾತಾಡಿ.
ಸಚ ಸಚಿವ ಸಮಾಧಾನ, ತಾಳ್ಮೆ, ತಾಳ್ಮೆ.
ಆಗಿದ್ದಕ್ಕೆ ಏನ್ ಕ್ಲಾರಿಫಿಕೇಶನ್ ಕೊಡ್ಬೇಕು ಕೊಡ್ತೀನಿ ಮಾನ್ಯ ಅಧ್ಯಕ್ಷರೇ. ಹಾ.